ಕರ್ನಾಟಕದ ಕನ್ನಡ ಚಲನಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಈ ರಾಜ್ಯಕ್ಕೆ ಮೇರು ನಟ ಅಂತೇಳಿ ಅವರು ಬಹಳ ಪ್ರಖ್ಯಾತಿ ಹೊಂದಿರತಕ್ಕಂಥ ಮಹಾನ್ ನಟರು ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರು. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಮೇರು ನಾಯಕನಾಗಿ, ರಾಜಕೀಯ ರಂಗದ ಮೇರು ನಾಯಕ, ದೇಶ ಮೆಚ್ಚುವತಕ್ಕಂಥ ಜನನಾಯಕ, ಸರ್ವ ಜನಾಂಗರ ಶಾಂತಿಯ ದೂಟಕ ಅಂತೇಳಿ ಕಾರ್ಯಕ್ರಮ ಕೊಡತಕ್ಕಂಥ ಒಬ್ಬ ನಾಯಕ ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅರಸು ಬುದ್ಧಿಯವರ ದಾಖಲೆಯನ್ನು ಸರಿದೂಗಿಸಿ ಇಂದು 2793ನೇ ದಿನ ಇಂದು ಪ್ರಾರಂಭವಾಗಿದೆ. ಯುಗ ಪುರುಷ ಇತಿಹಾಸ ಪುಟದಲ್ಲಿ ಸೇರಿದಂತ ಒಬ್ಬ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿ. ಅದರಲ್ಲೂ ವಿಶೇಷ ಏನಂದ್ರೆ ಇಬ್ರು ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯವರೇ. ಜನ ಹಿತ ಕಾಯುವುದೇ ನನ್ನ ಗುರಿ, ಜನರ ಒಂದು ಆಶೀರ್ವಾದದಿಂದನೇ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೇನೆ ಅನ್ನೋ ಮಾತನ್ನ ಏನಿದ್ದಾರೆ ಅದಕ್ಕೆ 100ಕ್ಕೆ 200ರಷ್ಟು ಸತ್ಯ. ಎಲ್ಲಿ ತನಕ ಜನ ನನ್ನನ್ನ ಜನನಾಯಕನೆಂದು ಗುರುತಿಸ್ತಾ ಅಲ್ಲಿವರೆಗೂ ಕೂಡ ನನ್ನ ರಾಜಕಾರಣ ನಿಲ್ಲಿಸೋದಿಲ್ಲ. ನಾನು ಮುಂದೆನೂ ಕೂಡ ಮುಂದುವರಿತೇನೆ. ಈ ಜನರ ಹಿತಕ್ಕಾಗಿ ನಾನು ನಾಡಿನ ಸೇವೆಗೆ ಬದ್ಧನಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಏನು ಹೇಳಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಕಂಡಂಥ ಅಪರೂಪದ ರಾಜಕಾರಣಿ, ಶೋಷಿತ ವರ್ಗಗಳ ಧೀಮಂತ ನಾಯಕರು, ಭಾಗ್ಯಗಳ ಸರದಾರ, ನಾಡು ಕಂಡ ನೆಚ್ಚಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಿನ್ನೆಯ ದಿನ ಈ ರಾಜ್ಯದಲ್ಲಿ ಒಂದು ವಿಶೇಷವಾದ ಸಂದರ್ಭ ಬಂದಿದೆ. ಹಿಂದೆ ನಮ್ಮ ಜಿಲ್ಲೆಯವರೇ ಆದಂಥ ದಿವಂಗತ ಮಾಜಿ ಮುಖ್ಯಮಂತ್ರಿ ದೇವರಾಜ ಬುದ್ಧಿಯವರು 2792 ದಿನಗಳ ಸತತವಾಗಿ ರಾಜ್ಯವನ್ನು ಆಳಿ ಸಾಮಾಜಿಕ ನ್ಯಾಯದ ಹರಿಕಾರರಾಗಿ ಉಳುವವನಿಗೆ ಭೂಮಿಯೊಡೆಯ ಕ್ರಾಂತಿಕಾರಿ ಯೋಜನೆಯನ್ನು ನಾಡಿನ ರೈತರ ಕೂಲಿ ಕಾರ್ಮ ಬಡವರಿಗೆ ನೀಡಿ ಈ ದೇಶ ಮೆತ್ತಿರತಕ್ಕಂಥ ಒಬ್ಬರು ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥ ದಿವಂಗತ ದೇವರಾಜ ಬುದ್ಧಿಯವರು ನಿನ್ನೆ 2792 ದಿನಗಳು ಅವರ ಆಳ್ವಿಕೆಯನ್ನು ನಡೆಸಿದರು. ಕರ್ನಾಟಕ ರಾಜ್ಯದಲ್ಲಿ 23 ಜನ ಮುಖ್ಯಮಂತ್ರಿಗಳು ಆಳಿದ್ದಾರೆ.
23ನೇ ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ 23ನೇ ಇಸ್ವಿಯಲ್ಲಿ ಮೇ 20ರಂದು ಅಧಿಕಾರ ವಹಿಸಿಕೊಂಡಂಥ ಎರಡನೇ ಬಾರಿ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟ ಮಾತಿಗೆ ತಪ್ಪಿಲ್ಲ, ನುಡಿದಂತೆ ನಡೆದಿದ್ದಾರೆ. 5 ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಈ ರಾಜ್ಯದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆ ತರುವುದರ ಮುಖಾಂತರ ಎಲ್ಲ ವರ್ಗದ ಜನರ ಮನೆ ಬಾಗಿಲಿಗೆ ಸರ್ಕಾರದ ಕಾರ್ಯಕ್ರಮವನ್ನು ತಲುಪಿಸತಕ್ಕಂಥ ಒಂದು ವಿಶ್ವ ದಾಖಲೆ ಆದಂಥ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಇನ್ನೂ ಹಲವಾರು ನೂರಾರು ವಿದ್ಯಾರ್ಥಿಗಳಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಹಾಸ್ಟೆಲ್ಗಳಿಗೆ, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಶೋಷಿತರ ಪರವಾಗಿ ಈ ರಾಷ್ಟ್ರ ಕವಿ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಈ ಕರ್ನಾಟಕ ಅಂತ ಹೇಳ್ತಾರೆ. ಅದೇ ರೀತಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬುದ್ಧ, ಬಸವ, ಅಂಬೇಡ್ಕರ್, ಸಂಗೊಳ್ಳಿ ರಾಯಣ್ಣ, ನಾರಾಯಣ ಗುರು, ಕ್ರಾಂತಿವಿ ಭಕ್ತ ಕನಕದಾಸ ಇವರ ಎಲ್ಲ ಮಹಾತ್ಮ ಗಾಂಧೀಜಿಯವರ ಆದರ್ಶಗಳನ್ನು ಇಟ್ಕೊಂಡು ಇವತ್ತು ಅವರು 2793ನೇ ದಿನಕ್ಕೆ ಇಂದು ಕಾಲಿಟ್ಟಿದ್ದಾರೆ. ಅವರ ಆಡಳಿತ ಈ ರಾಜ್ಯಕ್ಕೆ ಸುಭಿಕ್ಷವಾಗಿದೆ. ಈ ದೇಶ ಮೆಚ್ಚುವ ಮುಖ್ಯಮಂತ್ರಿ ಯಾರಾದರೂ ಈ ದೇಶದಲ್ಲಿದ್ದರೆ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ದೇಶ ನೋಡತಕ್ಕಂಥ ಒಬ್ಬ ಮಹಾನ್ ನಾಯಕ, ಮಹಾನ್ ನೇತಾರ. ನಾನು ಹಿಂದೆ ಒಂದು ಸತಿ ಹೇಳಿದ್ದೆ, ನಾನು ಕಳೆದ 4-5 ತಿಂಗಳಿಂದ ಕರ್ನಾಟಕದ ಕನ್ನಡ ಚಲನಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಈ ರಾಜ್ಯಕ್ಕೆ ಮೇರು ನಟ ಅಂತೇಳಿ ಅವರು ಭಾಳ ಪ್ರಖ್ಯಾತಿ ಹೊಂದಿರತಕ್ಕಂಥ ಮಹಾನ್ ನಟರು ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರು. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಮೇರು ನಾಯಕನಾಗಿ, ರಾಜಕೀಯ ರಂಗದ ಮೇರು ನಾಯಕ, ದೇಶ ಮೆಚ್ಚುವತಕ್ಕಂಥ ಜನನಾಯಕ, ಸರ್ವ ಜನಾಂಗರ ಶಾಂತಿಯ ದೂಟಕ ಅಂತೇಳಿ ಕಾರ್ಯಕ್ರಮ ಕೊಡತಕ್ಕಂಥ ಒಬ್ಬ ನಾಯಕ ಯಾರಿದ್ದರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅವರು ಇವತ್ತು ಅರಸು ಬುದ್ಧಿಯವರ ದಾಖಲೆಯನ್ನು ಸರಿದೂಗಿಸಿ ಇಂದು 2793ನೇ ದಿನ ಇಂದು ಪ್ರಾರಂಭವಾಗಿದೆ. ಯುಗ ಪುರುಷ ಇತಿಹಾಸ ಪುಟದಲ್ಲಿ ಸೇರಿದಂಥ ಒಬ್ಬ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿ. ಅದರಲ್ಲೂ ವಿಶೇಷ ಏನಂದರೆ ಇಬ್ಬರು ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯವರೇ. ಅದು ಒಂದು ನಮ್ಮ ಜಿಲ್ಲೆಗೆ ಗೌರವ ತಕ್ಕತಕ್ಕಂಥ, ರಾಜ್ಯದಕ್ಕೆ ಗೌರವ ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ, ಅವರ ಕುಟುಂಬಕ್ಕೆ, ಅವರ ಪುತ್ರರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ನಾನು ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಮಲೆ ಮಹದೇಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಸಿದ್ದರಾಮೇಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರಿಗೆ, ಅವರ ಧರ್ಮಪತ್ನಿ, ಅವ್ರ ಮಕ್ಕಳು, ಮೊಮ್ಮಕ್ಕಳಿಗೆಲ್ಲ ಆಯುರ ಆರೋಗ್ಯ ಕೊಟ್ಟು, ಸುಖ ಶಾಂತಿ ನೆಮ್ಮದಿ ಕೊಟ್ಟು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇನ್ನೂ ಹೆಚ್ಚಿನ ಕಾಲ ಈ ನಾಡಿನ ಸೇವೆ ಮಾಡತಕ್ಕಂಥ ಶಕ್ತಿ ತಾಯಿ ಚಾಮುಂಡೇಶ್ವರಿ ನೀಡಲಿ. ಆ ದಿಕ್ಕಿನಲ್ಲಿ ನಿನ್ನೆ ಅವರು ಪತ್ರಿಕಾಗೋಷ್ಠಿ ಮಾಡುವಾಗ ಒಂದು ಮಾತು ಹೇಳಿದ್ದಾರೆ, ಜನ ಹಿತ ಕಾಯುವುದೇ ನನ್ನ ಗುರಿ, ಜನರ ಒಂದು ಆಶೀರ್ವಾದದಿಂದನೇ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ ಅನ್ನತಕ್ಕಂಥ ಮಾತನ್ನ ಏನು ಹೇಳಿದ್ದಾರೆ, ಅದಕ್ಕೆ 100ಕ್ಕೆ 200ರಷ್ಟು ಸತ್ಯ. ಎಲ್ಲಿ ತನಕ ಜನ ನನ್ನನ್ನು ಜನನಾಯಕನೆಂದು ಗುರುತಿಸ್ತಾ ಅಲ್ಲಿವರೆಗೂ ಕೂಡ ನನ್ನ ರಾಜಕಾರಣ ನಿಲ್ಲಿಸೋದಿಲ್ಲ. ನಾನು ಮುಂದೆನೂ ಕೂಡ ಮುಂದುವರಿತೇನೆ. ಈ ಜನರ ಹಿತಕ್ಕಾಗಿ ನಾನು ನಾಡಿನ ಸೇವೆಗೆ ಬದ್ಧನಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಏನು ಹೇಳಿದ್ದಾರೆ, ಅವರಿಗೆ ನಾನು ಮತ್ತೊಮ್ಮೆ ನಮ್ಮ ಕುಟುಂಬದ ಪರವಾಗಿ, ಮೈಸೂರು ನಗರ ಜನತೆಯ ಪರವಾಗಿ, ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಮೈಸೂರು ನಗರ ಹಾಗೂ ಜಿಲ್ಲೆಯ ಜನತೆಯ ಪರವಾಗಿ, ನಾಡಿನ ಜನತೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು, ಶುಭಾಶಯಗಳು, ಶುಭಕಾಮನೆಗಳನ್ನು ಹೇಳಲು ಬಯಸ್ತೇನೆ.